ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ದಿನ ರಾಯರ ಒಂದು ಅದ್ಭುತ ಪವಾಡವನ್ನು ತಿಳಿದುಕೊಳ್ಳೋಣ ಬನ್ನಿ. ಅನೇಕ ವರ್ಷಗಳಿಂದ ಸಿರಸಿಯಲ್ಲಿ ವಾಸವಾಗಿರುವ ಜೈರಾಮ್ ಪ್ರಭುಗಳಿಗೆ ಒಬ್ಬಳು ಮಗಳಿದ್ದಳು. ಅವಳು ಮದುವೆಯ ವಯಸ್ಸಿಗೆ ಬಂದಿದ್ದಳು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಕೆಯ ಮದುವೆಗೆ ಸಂಬಂಧ ಕೂಡಿ ಬರುತ್ತಿರಲಿಲ್ಲ. ಏಕೆಂದರೆ ಅವಳಿಗೆ ಒಂದು ಕೈ ತೋಳು ಸಣ್ಣವಳ ಇರುವಾಗ ಬೆಂಕಿ ತಾಗಿ ಸುಟ್ಟು ಹೋಗಿತ್ತು. ಆ ಕೈ ತೋಳು ಸುಟ್ಟಿರುವ ಸ್ಥಳ ನೋಡುವವರಿಗೆ ತುಂಬ ಅಸಹ್ಯವಾಗಿ ಕಾಣುತ್ತಿತ್ತು. ಆದರೆ ಅವಳು ನೋಡಲು ಅತಿ ಸುಂದರವಾದ ಯುವತಿಯಾಗಿದ್ದಳು. ಇದೊಂದೇ ದೋಷವನ್ನು ಅವಳಲ್ಲಿ ಹುಡುಕಿ ಜಾತಕ ಕೂಡಿ ಬರುತ್ತಿದ್ದರೂ ಕೂಡ ಬಂದಂಥ ವರಗಳೆಲ್ಲ ನನಗೆ ಮದುವೆ ಇಷ್ಟವಿಲ್ಲ ಎಂದು ಹೇಳಿ ವಾಪಸ್ ಹೋಗುತ್ತಿದ್ದರು. ಇದರಿಂದ ಕುಟುಂಬದವರೆಲ್ಲ ತುಂಬ ನೊಂದುಕೊಂಡಿದ್ದರು. ತಮ್ಮ ಈ ಮಗಳಿಗೆ ಮದುವೆ ಮಾಡಿಸಲು ಇನ್ನೂ ಎಷ್ಟು ಕಾಲ ಬೇಕೋ ಏನೋ, ಎಷ್ಟು ಹಣ ಖರ್ಚು ಮಾಡಬೇಕೋ ಏನೋ ಎಂದು ಅವರಿಗೆ ಆಗಾಗ ಕೆಲವು ವಿಚಾರಗಳು ಬರುತ್ತಿದ್ದರೂ ಕೂಡ ದೇವರ ಮೇಲೆ ಭಾರ ಹಾಕಿ ಸುಮ್ಮನೆ ಇರುತ್ತಿದ್ದರು. ಹೀಗಿರುವಾಗ ಮಗಳು ಜೈ ಸಂತೋಷಿಮಾ ಎನ್ನುವ ವ್ರತವನ್ನು ಅನೇಕ ತಿಂಗಳಿಂದ ಮಾಡುತ್ತಿದ್ದಳು. ಈ ವ್ರತವನ್ನು ಮಾಡಿದರೆ ತನಗೆ ಆದಷ್ಟು ಬೇಗ ಮದುವೆಯ ಸಂಬಂಧ ಕೂಡಿ ಬರುವುದೆಂದು ಭಕ್ತಿಯಿಂದ ಅವಳು ನಂಬಿ ಆ ವ್ರತವನ್ನು ಮಾಡುತ್ತಿದ್ದಳು. ಇನ್ನು ತಂದೆಯಾಗಿರುವ ಜೈರಾಮ್ ಪ್ರಭುಗಳಿಗೆ ರಾಯರಲ್ಲಿ ವಿಶೇಷವಾದ ಭಕ್ತಿ ಇತ್ತು ಮತ್ತು ರಾಯರನ್ನು ಸಂಪೂರ್ಣವಾಗಿ ನಂಬಿದ್ದರು. ಅವರು ರಾಯರ ಮುಂದೆ ನಿಂತು, ನೀನೇ ಕಾಪಾಡಬೇಕು, ನೀನೇ ನನ್ನ ಮಗಳಿಗೆ ಒಂದು ಒಳ್ಳೆಯ ಜೀವನವನ್ನು ಕೊಡಿಸಬೇಕು ರಾಘವೇಂದ್ರ ಎಂದು ಮನಪೂರ್ವಕವಾಗಿ ಬೇಡಿಕೊಂಡರು. ಜಯರಾಮ್ ಪ್ರಭುಗಳು ಒಂದು ಒಳ್ಳೆಯ ಕಡೆ ಸಂಬಂಧ ನೋಡಿ ತನ್ನ ಮಗಳ ಜಾತಕವನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಕೊಟ್ಟರು. ಅವರಿಗೆ ಮೊದಲೇ ತಿಳಿಸಿದರು, ನನ್ನ ಮಗಳು ಸುಂದರವಾಗಿದ್ದಾಳೆ, ಆದರೆ ಅವಳ ಒಂದು ಕೈ ಸುಟ್ಟು ಹೋಗಿದೆ ಎಂದು ಹೇಳಿದ ತಕ್ಷಣ ಹುಡುಗನ ಮನೆಯವರು ನಮಗೆ ಈ ಸಂಬಂಧ ಇಷ್ಟ ಇಲ್ಲ ಎಂದು ಹೇಳಿ ಅವರನ್ನು ಮತ್ತೆ ವಾಪಸ್ ಕಳಿಸಿದರು. ಇದರಿಂದಾಗಿ ಅವರು ತುಂಬ ಮನ್ ಬೇಸರಗೊಂಡು ಹಾಗೆ ವಾಪಸ್ ಬಂದರು. ಒಂದು ದಿನ ಜೈರಾಮ್ ಪ್ರಭುಗಳ ಮನೆಗೆ ಯಾವುದೋ ಒಂದು ಕೆಲಸದ ವಿಚಾರವಾಗಿ ಒಬ್ಬ ಇಂಜಿನಿಯರ್ ಬಂದಿದ್ದ.
ಆತನು ಜೈರಾಮ್ ಪ್ರಭುಗಳ ಮಗಳ ವಿಷಯವನ್ನು ತಿಳಿದುಕೊಂಡು, ನೋಡಿ, ನಿನ್ನ ಮಗಳ ಜಾತಕ ನನ್ನ ಹತ್ತಿರ ಕೊಡಿ, ನಮ್ಮ ಊರು ಬೆಳಗಾಂ, ಅಲ್ಲಿ ಕೂಡ ನಿಮ್ಮ ಜಾತಿಯವರ ಕೆಲವು ಪರಿಚಯ ನನಗಿದೆ. ನಾನು ಅವರಿಗೆ ಈ ಜಾತಕ ಕೊಟ್ಟು ನಿಮ್ಮ ವಿಳಾಸ ಕೊಟ್ಟು ಅವರಿಗೆ ನಿಮ್ಮ ವಿಷಯ ತಿಳಿಸುತ್ತೇನೆ ಎಂದು ಹೇಳಲು ಈ ಪ್ರಭುಗಳು ಆತನ ಮಾತಿನಲ್ಲಿ ವಿಶ್ವಾಸವಿಟ್ಟು ಆತನ ಕೈಗೆ ಒಂದು ಜಾತಕದ ಪ್ರತಿಯನ್ನು ಕೊಟ್ಟರು. ಆತ ಆ ಜಾತಕವನ್ನು ತೆಗೆದುಕೊಂಡು ಅವರು ಬೆಳಗಾವಿಗೆ ಹೋಗಿ ಅಲ್ಲಿ ಹೋಟೆಲ್ನಲ್ಲಿ ಮ್ಯಾನೇಜರ್ ಆಗಿರುವ ಒಬ್ಬರಲ್ಲಿ ಕೊಟ್ಟರು. ಆತನಿಗೂ ಕೂಡ ಮದುವೆ ಆಗಿರಲಿಲ್ಲ. ಆತ ಈ ಜಾತಕವನ್ನು ತೆಗೆದುಕೊಂಡು ತನ್ನ ಕುಲದ ಕುಲದ ಪುರೋಹಿತರಲ್ಲಿ ಹೋಗಿ ಈ ಜಾತಕವನ್ನು ತೋರಿಸಿದನು. ಜಾತಕ ಕೊಡುವಾಗ ಹುಡುಗಿಯ ಕೈ ಸ್ವಲ್ಪ ಸುಟ್ಟು ಹೋಗಿದೆ ಎನ್ನುವ ವಿಚಾರವನ್ನು ಕೂಡ ತಿಳಿಸಿದನು. ಆಗ ಪುರೋಹಿತರು ಹುಡುಗನ ಮತ್ತು ಹುಡುಗಿಯ ಇಬ್ಬರ ಜಾತಕವನ್ನು ನೋಡಿದರು. ಆಗ ಆ ಜಾತಕದ ಬಗ್ಗೆ ಹುಡುಗನಿಗೆ ಹೇಳಿದರು. ಈ ಜಾತಕ ತುಂಬ ಚೆನ್ನಾಗಿದೆ, ಆದ್ದರಿಂದ ಯಾವುದೇ ರೀತಿಯಿಂದಲೂ ಈ ಜಾತಕವಿರುವ ಈ ಹುಡುಗಿಯನ್ನು ಮದುವೆ ಆಗುವುದರ ಬಗ್ಗೆ ಸಂಶಯ ಮಾಡಿಕೊಳ್ಳುವುದು ಬೇಡ. ಈ ಹುಡುಗಿಯನ್ನು ಮದುವೆಯಾದರೆ ನಿನಗೆ ಸಂಪತ್ತು ವೃದ್ಧಿಯಾಗುತ್ತದೆ, ಸುಖ ಶಾಂತಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ ಎಂದು ಹೇಳಿದರು. ಹೀಗಿರುವಾಗ ಇತ್ತ ಸಿರಸಿಯಲ್ಲಿ ಒಂದು ದಿನ ರಾಘವೇಂದ್ರ ಕರುಣೆ ಎಂಬ ಚಲನಚಿತ್ರ ಕೂಡ ಬಂದಿತ್ತು. ಆ ಚಿತ್ರದಲ್ಲಿ ರಾಘವೇಂದ್ರರ ಮಹಿಮೆಯನ್ನು ಸುಂದರವಾಗಿ ನಿರೂಪಿಸಿದರು. ಮೂಕನಿಗೆ ಮಾತು ಬರುವುದು, ಕುರುಡನಿಗೆ ಕಣ್ಣು ಬರುವುದು, ಕಾಲು ಇಲ್ಲದವನಿಗೆ ಕಾಲು ಬರುವುದು ಮುಂತಾದ ವಿಷಯವನ್ನು ಹೃದಯಂಗವಾಗಿ ಚಿತ್ರಿಸಲಾಗಿತ್ತು. ಕಿಕ್ಕಿರಿದು ಜಾತ್ರೆಯಂತೆ ಜನರು ಸೇರಿ ಈ ಚಿತ್ರವನ್ನು ನೋಡಿ ಭಕ್ತಾದಿಗಳು ಆನಂದ ಪಡುತ್ತಿದ್ದರು. ಈ ಚಲನಚಿತ್ರವನ್ನು ನೋಡಲು ಪ್ರಭುಗಳ ಪತ್ನಿ ಮತ್ತು ಮದುವೆ ಆಗದೇ ಇರುವ ಈ ಮಗಳು ಎಲ್ಲರೂ ಸೇರಿಕೊಂಡು ಹೋಗಿದರು. ಅಲ್ಲಿ ರಾಘವೇಂದ್ರರನ್ನು ಸ್ಮರಿಸುವ ಭಕ್ತರಿಗೆ ಅವರು ಕಾಪಾಡಿದ ಅನೇಕ ರೀತಿಗಳನ್ನು ಕಣ್ತುಂಬ ನೋಡಿ ಅಲ್ಲಿಯೇ ರಾಘವೇಂದ್ರರನ್ನು ಪ್ರಾರ್ಥಿಸಿ, ಹೇ ರಾಘವೇಂದ್ರ, ನನ್ನ ಮಗಳಿಗೆ ಮದುವೆ ಆದರೆ ನನ್ನ ಅಳಿಯನೊಂದಿಗೆ ಮಗಳೊಂದಿಗೆ ನಾನು ಬಂದು ನಿನ್ನ ಬೃಂದಾವನದಲ್ಲಿ ಸೇವೆ ಸಲ್ಲಿಸುತ್ತೇನೆ ಎಂದು ಹರಕೆ ಹೊತ್ತುಕೊಂಡರು. ಜೈರಾಮ್ ಪ್ರಭುಗಳು ಚಿತ್ರಮಂದಿರದಲ್ಲೇ ಕುಳಿತುಕೊಂಡು ಮನಸ್ಸಿನಲ್ಲಿ ಹರಕೆ ಹೊತ್ತರು. ನನ್ನ ಮಗಳು ಮತ್ತು ಅಳಿಯನನ್ನು ಕರೆದುಕೊಂಡು ಆದಷ್ಟು ಬೇಗ ನಿನ್ನ ಸನ್ನಿಧಿಗೆ ಬರುತ್ತೇನೆ, ಆದಷ್ಟು ಬೇಗ ನನ್ನ ಮದು ಮಗಳಿಗೆ ಮದುವೆ ನಿಶ್ಚಯ ಆಗಲಿ ಎಂದು ಬೇಡಿಕೊಂಡರು. ಇನ್ನು ರಾಘವೇಂದ್ರ ಕರುಣೆ ಎಂಬ ಸಿನಿಮಾವನ್ನು ಮುಗಿಸಿ ಅಲ್ಲಿಂದ ಬಂದು ಮನೆ ಕೆಲಸ ಮಾಡಿ ಎಲ್ಲರೂ ಮಲಗಿಕೊಂಡರು. ಬೆಳಗಾದ ಕೂಡಲೇ ಅವರಿಗೆಲ್ಲರಿಗೂ ಒಂದು ಸಿಹಿ ಸುದ್ದಿ ಕಾದಿತ್ತು. ಬೆಳಗಾದ ಕೂಡಲೇ ಮಗಳ ಮದುವೆ ನಿಶ್ಚಯ ಮಾಡಿದ ಬಗ್ಗೆ ಸುದ್ದಿ ಬಂತು. ಸುಮಾರು ಹನ್ನೊಂದು ಗಂಟೆ ಹೊತ್ತಿಗೆ ಅವರಿಗೆ ಒಂದು ಪತ್ರ ಬಂತು. ಆ ಪತ್ರದಲ್ಲಿ, ನಿಮ್ಮ ಮಗಳ ಜಾತಕ ಕೂಡಿ ಬಂದಿದೆ, ನಾವು ಸಂಬಂಧ ಕೂಡಿಸಲು ನಿಮ್ಮ ಮನೆಗೆ ಆದಷ್ಟು ಬೇಗ ಬರುತ್ತೇವೆ ಎಂದು ಬರೆದು ಒಂದು ಪತ್ರವನ್ನು ಕಳಿಸಿದ್ದರು. ಈ ಪತ್ರವನ್ನು ಓದಿ ದಂಪತಿಗಳಿಬ್ಬರಿಗೂ ತುಂಬ ಆನಂದವಾಯಿತು.
ಮದುವೆ ಆಗಿಲ್ಲವೆಂಬ ಬಹುದಿನಗಳಿಂದ ಚಿಂತೆಯಿಂದ ಕೂಡಿದ ಮಗಳು ಈಗ ಅರಳಿದ ಮಲ್ಲಿಗೆಯಂತೆ ಆನಂದದಿಂದ ಉಬ್ಬಿ ಹೋದಳು. ಜಯರಾಮ್ ಪ್ರಭುಗಳಿಗೆ ಎಲ್ಲಿಲ್ಲದ ಖುಷಿ ಸಂತೋಷವಾಯಿತು. ಕೂಡಲೇ ರಾಯರನ್ನು ನೆನೆಸಿಕೊಂಡರು. ಹೇ ರಾಘವೇಂದ್ರ, ನೀನು ನಂಬಿದವರ ಕೈ ಬಿಡುವುದಿಲ್ಲ. kaliyugadakamadenu. ನನ್ನ ಮಗಳ ಮದುವೆಗೆ ನೀನು ಅನುಗ್ರಹ ಮಾಡಿದೆ. ನನ್ನ ಮಗಳ ಮದುವೆಗೆ ಸಂಬಂಧ ಕೂಡಿ ಬಂದಿದೆ ಎಂದು ಆನಂದ ಬಾಷ್ಪ ಸುರಿಸಿದರು. ಪ್ರಭುಗಳ ಮದುವೆಯ ಸಂಭ್ರಮ ಹೆಚ್ಚಾಯಿತು. ಎಲ್ಲರೂ ಖುಷಿಯಿಂದ ಇದ್ದರು. ಹುಡುಗನ ಕುಟುಂಬದವರೆಲ್ಲರೂ ಬಂದು ಹುಡುಗಿಯನ್ನು ನೋಡಿಕೊಂಡು ತಮಗೆ ಈ ಮದುವೆ ಇಷ್ಟವಾಗಿದೆ ಎಂದು ಹೇಳಿ ಹೋದರು. ಸಕಾಲದಲ್ಲಿ ವೈಭವದಿಂದ ಶಿರಸಿಯ ವಿಷ್ಣು ಮಠದಲ್ಲಿ ಬೆಳಗಾವಿಯಲ್ಲಿರುವ ಹುಡುಗನೊಂದಿಗೆ ಜಯರಾಮ್ ಪ್ರಭುಗಳ ಮಗಳ ಮದುವೆಯಾಯಿತು. ಈಗ ದಂಪತಿಗಳು ಇಬ್ಬರೂ ಕ್ಷೇಮದಿಂದಿದ್ದಾರೆ, ಸುಖವಾಗಿದ್ದಾರೆ. ಅನೇಕ ವರ್ಷಗಳಿಂದ ಮಗಳ ಮದುವೆಯ ಚಿಂತೆಯಲ್ಲಿದ್ದಂಥ ಜಯರಾಮ್ ಪ್ರಭುಗಳ ಕುಟುಂಬದವರು ಕೂಡ ಯೋಗವಾಗಿದ್ದಾರೆ. ಜಯರಾಮ್ ಪ್ರಭುಗಳು ಮೊದಲೇ ರಾಯರಲ್ಲಿ ಹರಕೆ ಹೊತ್ತುಕೊಂಡಂತೆಯೇ ಮದುವೆ ಆದ ಮೇಲೆ ತಮ್ಮ ಮಗಳು ಮತ್ತು ಅಳಿಯನೊಂದಿಗೆ ಹೋಗಿ ಮಂತ್ರಾಲಯಕ್ಕೆ ಭೇಟಿ ನೀಡಿದರು. ಅಲ್ಲಿಯೇ ಒಂದು ಎರಡು ದಿನ ಇದ್ದು ರಾಯರ ಸೇವೆಯನ್ನು ಭಕ್ತಿಯಿಂದ ಮಾಡಿದರು. ಅಲ್ಲಿಯೇ ನಿಂತು ರಾಯರಿಗೆ ಹೊತ್ತುಕೊಂಡಿರುವಂಥ ಹರಕೆಯನ್ನು ಪೂರ್ಣ ಮಾಡಿ ಮನೆಗೆ ವಾಪಸ್ಸಾದರು. ನೋಡಿದಿರಲ್ಲ, ರಾಯರನ್ನು ಯಾರು ಭಕ್ತಿಯಿಂದ ಸಂಪೂರ್ಣವಾಗಿ ಮನಸ್ಸಿನಿಂದ ನಂಬುತ್ತಾರೋ ರಾಯರು ಖಂಡಿತ ಅವರಿಗೆ ಅನುಗ್ರಹ ಮಾಡುತ್ತಾರೆ. ನಂಬಿದವರ ಕೈ ರಾಯರು ಯಾವತ್ತೂ ಬಿಡುವುದಿಲ್ಲ. ರಾಯರನ್ನು ನಂಬಿ ಎಷ್ಟೋ ಜನರು ಇವತ್ತು ಸುಖವಾಗಿದ್ದಾರೆ, ಕ್ಷೇಮವಾಗಿದ್ದಾರೆ. ಎಷ್ಟೋ ಕುಟುಂಬಗಳು ನೆಮ್ಮದಿಯಿಂದ ತಮ್ಮ ಜೀವನವನ್ನು ನಡೆಸುತ್ತಿದೆ. ಪ್ರತಿ ಗುರುವಾರ ರಾಯರ ಪೂಜೆ ಮಾಡುವುದರಿಂದ ಆದಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಹಾಗೂ ರಾಯರ ಅನುಗ್ರಹವಾಗುತ್ತದೆ. ರಾಯರ ಪುರಾಣಗಳನ್ನು ಕೇಳುವುದರಿಂದ, ಕಥೆಗಳನ್ನು ಕೇಳುವುದರಿಂದ ಹಾಗೂ ರಾಯರ ಪವಾಡಗಳನ್ನು ಕೇಳುವುದರಿಂದ ಕೂಡ ನಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳಾಗುತ್ತದೆ. ನಿಮಗೆ ಸಾಧ್ಯವಾದಷ್ಟು ರಾಯರ ಪವಾಡಗಳನ್ನು ತಿಳಿದುಕೊಳ್ಳಿ ಹಾಗೂ ರಾಯರ ಗೀತೆಗಳನ್ನು, ರಾಯರ ಪುರಾಣಗಳನ್ನು ಕೇಳಿ. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುವುದರ ಜೊತೆಗೆ ದುಷ್ಟ ಆಲೋಚನೆಗಳು ಕೂಡ ದೂರಾಗುತ್ತವೆ. ದೇವರ ಅನುಗ್ರಹವನ್ನು ಪಡೆದುಕೊಳ್ಳಲು ಭಕ್ತಿಗಿಂತ ಮತ್ತೊಂದು ಬೇರೆ ಮಾರ್ಗವಿಲ್ಲ. ಎಲ್ಲರಿಗೂ ರಾಯರ ಅನುಗ್ರಹವಾಗಲಿ. ಎಲ್ಲರೂ ರಾಯರ ಜೀವನದಲ್ಲಿ ಅದ್ಭುತವಾದ ಭಕ್ತರಾಗಲಿ. ಆದಷ್ಟು ಬೇಗ ರಾಯರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ರಾಯರ ಪವಾಡ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.